ನೀವಿನ್ನೂ ನಿಮ್ಮ Diamond Kannada ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಸೊ ಒಕ್ಕಲ್ತನ ಅನ್ನೋದು ಬರೀ ಓನ್ಲಿ ಜಾತಿ ಅನ್ನೋದು ಅಲ್ಲ, ಇದ್ರ ಜೊತೆಗೆ ಒಂದು ವ್ಯವಸಾಯದ ಜೊತೆಗೆ ಉದ್ಯಮ ಉದ್ಯಮ ಒಂದೊಂದು ಬೆಳವಣಿಗೆಯಲ್ಲೂ ಎಲ್ಲರ ಸಹಕಾರ ಬೇಕಾಗುತ್ತೆ. ಸೊ ಇದರಲ್ಲಿ ಒಕ್ಕಲ್ತನದಿಂದ ಗೌಡ್ರ ಜನಾಂಗದಿಂದ ಎಲ್ಲರೂ ಮುಂದೆ ಬಂದರೆ ಎಲ್ಲರೂ ಸಹಕಾರ ಆಗುವ ಅನ್ನೋ ಉದ್ದೇಶದಿಂದ ಈ ಸರ್ಕಲ್ ಉಪಯೋಗ ಬಂದಿದೆ. ಸೊ ಇದು ಎಲ್ಲರ ಏನೋ ಕನಸು ಕನಸಾಗಿತ್ತು, ಮೈಸೂರಲ್ಲಿ ಬೇಕಾಗಿತ್ತು, ನಮ್ಮ ಜನರ ಒಗ್ಗಟ್ಟುತನ ಬೇಕಾಗಿತ್ತು. ಈಗ ಶುರು ಆಗಿದೆ. ಯಶವಂತ್ ಅವರು ಸ್ಟಾರ್ಟ್ ಮಾಡಿದ್ದಾರೆ, ಹರ್ಷ ಅವರು ಇದ್ದಾರೆ, ಅದ್ರ ಜೊತೆಗೆ ಸೊ ಜಯರಾಮ್ ಸರ್ ಅವರು ಮೈಸೂರಿನಲ್ಲಿ ಆಗಲೇಬೇಕು ಅಂತ ಶುರು ಮಾಡಿದ್ದಾರೆ. ಇದು ಡೆಫಿನೆಟ್ಲಿ ಸಕ್ಸಸ್ಫುಲ್ ಆಗಿ ನಡೆಯುತ್ತೆ ಅನ್ನೋದು ನಮ್ಮ ಕನಸು.
ಸರ್, ಏನು ಥಾಟ್ಸ್ ಇಟ್ಕೊಂಡು ಇದು ಮುಂದೆ ಬಂದಿದ್ದಾರೆ?
ಒಂದು ನಮ್ಮ ಜನಾಂಗದಲ್ಲಿ ಒಗ್ಗಟ್ಟುತನ ಬರಬೇಕು, ಸೊ ಮತ್ತೆ ನಮ್ಮಲ್ಲಿ ಒಬ್ಬರಿಗೊಬ್ಬರು ಸಹಕಾರದೊಂದಿಗೆ ಬೆಳೆಯುವ ಅವಕಾಶ. ಸೊ ನಮ್ಮಲ್ಲೇ ಇದೆ ರಿಸೋರ್ಸ್. ಸೊ ನಮ್ಮಲ್ಲಿ ನಮಗೆ ನಾವು ಸಪೋರ್ಟ್ ಮಾಡದೆ ಬೇರೆಯವ್ರಿಗೆ ಮಾಡೋದ್ರಿಂದ ಪ್ರಯೋಜನ ಇಲ್ಲ. ನಮ್ಮ ಮೇಲೆ ಬೆಳೆದ ಮೇಲೆ ನಾವು ಇನ್ನೊಬ್ಬರಿಗೆ ಉಪಯೋಗ ಮಾಡೋಕ್ಕಾಗಲ್ಲ. ಸೊ ನಮ್ಮ ಮನೆತನ ಮತ್ತು ನಮ್ಮ ಜನಾಂಗ ಬೆಳೆದ್ರೆ ದೇಶವೂ ಉದ್ಧಾರ ಆಗುತ್ತೆ. ಆ ಮ ಉದ್ದೇಶದಿಂದ ಇದನ್ನು ಶುರು ಮಾಡಿದ್ದೀವಿ.
ಮುಂದೆ ಕೆಂಪೇಗೌಡ ಜಯಂತಿನೂ ಕೂಡ ಬರ್ತಾ ಇದೆ.
ಹೌದು, ಕೆಂಪೇಗೌಡ ಜಯಂತಿ ಇದೆ. ಸೊ ಎಲ್ಲರೂ ನಮ್ಮ ಎಲ್ಲರೂ ಸೇರ್ತಿದ್ದೀವಿ, ಅದ್ಧೂರಿಯಾಗಿ ಮಾಡ್ತೀವಿ.
Thank you sir.
ಬಾರಪ್ಪ, ನಮ್ದೊಂದು
ಸರ್ ಬನ್ನಿ ಸರ್.
ಇದು ಬಾರ ರವಿ.
ಸರ್ ಸರ್ ತಮ್ಮ ಪೂರ್ಣ ನೇಮ್, ಫುಲ್ ನೇಮ್?
ನನ್ನ ಹೆಸರು ಯಶವಂತ್ ಕುಮಾರ್ ಅಂತೇಳಿ.
ಜಿಲ್ಲಾಧ್ಯಕ್ಷ?
ಇಲ್ಲ, ಈಗ ಮೈಸೂರಿನ ಮೈಸೂರು ಸೆಂಟ್ರಲ್ ಈಸ್ಟ್ನ ಅಧ್ಯಕ್ಷರನ್ನಾಗಿ ನಮ್ಮನ್ನೆಲ್ಲ ಸ್ನೇಹಿತರು ಕೂಡ ನನ್ನ ಆಯ್ಕೆ ಮಾಡಿದ್ದಾರೆ. ಮೊದಲನೇದಾಗಿ ನನ್ನೆಲ್ಲ ಸ್ನೇಹಿತರಿಗೂ ಕೂಡ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿಯಾಗಿ ಇದು ಬರೋದಕ್ಕೆ ಕಾರಣಕರ್ತರಾದಂತಹ ನಮ್ಮ ರಾಜ್ಯಾಧ್ಯಕ್ಷರಾದ ನಂದೀಶ್ ಸರ್ ಅವರು ಕೂಡ ನಾನು ಧನ್ಯವಾದಗಳನ್ನ ಕೇಳ್ತೀನಿ, ತಿಳಿಯೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಒಕ್ಕಲಿಗರು ಅಂದರೆ ಬರೀ ಕೃಷಿಕರು ಅನ್ನೋದು ಮಾತ್ರ ನಮ್ಮ ಜನಗಳಲ್ಲಿತ್ತು. ಆದರೆ ಇತ್ತೀಚಿನ ನಮ್ಮ ಯುವ ಉದ್ಯಮಿಗಳ ಪ್ರಕಾರ ಶೈಕ್ಷಣಿಕ, ರಾಜಕಾರಣ ಎಲ್ಲದರಲ್ಲೂ ಕೂಡ ನಮ್ಮ ರೈತರು ಮತ್ತು ಕೃಷಿಕರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಉದ್ಯಮಕ್ಕೆ ಪ್ರವೇಶ ಮಾಡ್ತಿದ್ದಾರೆ. ಅದು ಒಂದು ಒಳ್ಳೆಯ ಬೆಳವಣಿಗೆ. ಇದನ್ನು ಮೊದಲನೇದಾಗಿ ನಮ್ಮ ಮೈ ಬೆಂಗಳೂರಲ್ಲಿ ಪ್ರಾರಂಭ ಮಾಡಿದಂತಹ ಜಯರಾಮ್ ಸರ್ಗೂ ಕೂಡ ನಾನು ಧನ್ಯವಾದಗಳು ಹೇಳ್ತೀನಿ. ಅವರ ಬೆನ್ನೆಲುಬಾಗಿ ನಿಂತಹ ನಂದೀಶ್ ಸರ್ ಅವರು ಕೂಡ ಧನ್ಯವಾದಗಳು. ನಮ್ಮ ಮೈಸೂರಿಗೆ ಅದನ್ನು ತಂದಿದ್ದಾರೆ. ನಾವು ಈಗ ಎಲ್ಲರನ್ನೂ ಇವತ್ತು ಒಂದು ದಿವಸ ಎಲ್ಲರನ್ನೂ ಒಗ್ಗಟ್ಟಾಗಿ ಸೇರಿಸಿ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಯುವ ಒಕ್ಕಲಿಗ ಉದ್ಯಮ ಇನ್ನಷ್ಟು ಎತ್ತರಕ್ಕೆ ನಾವೆಲ್ಲ ಒಟ್ಟಾಗಿ ಸೇರಿ ಕೊಂಡೊಯ್ತೀವಿ ಅಂತೇಳಿ ಈ ಮೂಲಕ ನಾನು ಆಸೆ ಪಡ್ತೀನಿ. ಧನ್ಯವಾದ.
ರಾಜ್ಯ ವ್ಯಾಪ್ತಿಯಿಂದ ಪ್ರಾರಂಭವಾಗಿ ಮೈಸೂರಿನಲ್ಲಿ ಪ್ರಾರಂಭವಾಗಿದೆ, ಏನು ಅನಿಸುತ್ತೆ ಸರ್?
ನಾವು ಎಲ್ಲ ಮೂಲತಃ ಉದ್ಯಮಿಗಳು. ಈ ಉದ್ಯಮಿ ಅಂತ ಹೇಳಿ ಯಾವುದೇ ಒಂದು ಸಂಘ ಸಂಸ್ಥೆ ಇರಲಿಲ್ಲ ಇಷ್ಟು.
ಹಾಂ ಹಾಂ
ಬಹುಮುಖ್ಯವಾಗಿರ್ಬೇಕಾಗಿತ್ತು, ಅದಿಲ್ಲ.
ಇಲ್ಲ. ಓಕೆ.
ಈಗ ಕೊರತೆ ಏನಾಗಿದೆ, ಉದ್ಯಮ ಸಿಗ್ತಾ ಇಲ್ಲ. ಎಲ್ಲರೂ ಉದ್ಯಮ ಹುಡ್ಕೊಂಡು ಹೋಗೋಕ್ಕಾಗಲ್ಲ.
ಆಗಲ್ಲ.
ಸೊ ಉದ್ಯಮಿಗಳಾಗಿ ಉದ್ಯಮಿಗಳು ಕ್ರಿಯೇಟ್ ಮಾಡೋದು ಬಹಳ ಮುಖ್ಯವಾದ ಪಾತ್ರ.
ನಾವೊಂದು ಇಪ್ಪತ್ತೆರಡು ವರ್ಷ ನಮಗೆ ಅನುಭವ ಇದೆ, ಯಾಕಂದ್ರೆ ಇಪ್ಪತ್ತು ವರ್ಷದಿಂದನೂ ನಾವು ಉದ್ಯಮದಲ್ಲಿದ್ದೀವಿ.
ಓಕೆ
ಈಗ ನಮ್ಮ ಆರನೇ ಉದ್ಯಮ ಆದ ನಂತರ ಏನಾಗಿತ್ತು, ಯಂಗ್ಸ್ಟರ್ ಯಂಗೇಜ್ನಲ್ಲೇ ಏನೋ ನಮಗೊಂದು ದೇವರು ಅಂತಾನೆ ನಾಲೆಡ್ಜ್ ಕೊಟ್ಟಿದ್ದಾನೆ ಅಂತ ಹೇಳಿದಾಗ ಅದನ್ನ ನಾವು ಸೊಸೈಟಿಗೆ ಏನಾರು ಕೊಡಬೇಕು ಅಂತ ಸೋಷಿಯಲ್ ಎಂಟರ್ಪ್ರಿನರ್ ಆಗಿ ಇದನ್ನ ಸ್ಟಾರ್ಟ್ ಮಾಡ್ತಾ ಇದೀವಿ.
ಓಕೆ ಕೊಡಬೇಕು ಅಂತ.
ಇಲ್ಲಿ ಯಂಗ್ಸ್ಟರ್ಸ್ ಜೊತೆ ಎಷ್ಟು ಖುಷಿ ಆಯ್ತು ಅಂದ್ರೆ, ನಾನು ಮೂಲತಃ ಜೆ ಸಿ ಮೈಸೂರಲ್ಲಿ ಓದ್ದವನು.
ಓಕೆ.
ಈ ಮೈಸೂರಿಗೆ ಮತ್ತೆ ಏನೋ ಕಾಲೇಜಿಗೆ ಓದ್ ಬಂದ ರೀತಿನಲ್ಲಿ ನಮಗೆ ಸಪೋರ್ಟ್ ಇದೆ. ಅದೇ ಥರ ಒಂದು ಫ್ರೆಂಡ್ಶಿಪ್ಪು ಈ ಸರ್ಕಲಲ್ಲಿ ನಡೀತಾ ಇದೆ. ಭಾಳ ಮುಖ್ಯವಾಗಿ ನಾನು ಹೇಳಕ್ಕೆ ಇಷ್ಟಪಡೋದಂದ್ರೆ, ಬರೀ ಬಿಸ್ನೆಸ್ ಅಲ್ಲ, ಒಕ್ಕಲತನೂ ನಮ್ಮ ಒಂದು ಬ್ರದರ್ಹುಡ್ ಇನ್ ಬಿಸ್ನೆಸ್ ಅಂತ ನಾವು ಇಟ್ಕೊಂಡಿದ್ದೀವಿ. ಅಣ್ಣ ತಮ್ಮಂದಿರ ಥರ ಬಿಸ್ನೆಸ್ ಮಾಡೋದ್ರಲ್ಲಿ ಇನ್ನೂ ಭಾಳ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಇದು ಮೊದಲನೇ ಸರ್ಕಲ್ಲು ಮತ್ತು ಇನ್ನೂ ಏನೇ ಸರ್ಕಲ್ಸ್ ಇದ್ದಾವೆ, ನಾವು ಖಂಡಿತವಾಗ್ಲೂ ಬೆಂಗಳೂರಿಂದ ಸಂಪೂರ್ಣ ಸಪೋರ್ಟ್ ಕೊಡ್ತೀವಿ. ನಮ್ಮಲ್ಲಿ ಈ ಸ್ಟ್ರೆಂತ್.
ಏನು ಉದ್ಯಮ ಪ್ರಾರಂಭ ಮಾಡಿದೆ ಸರ್ ತಾವು, ತಮ್ಮದು ಉದ್ಯಮ?
ನಂದು ಫಸ್ಟ್ ಉದ್ಯಮ ಬಂದು ಕ್ರಷರ್ ಮಾಡಿದೆ. ಎರಡು ಸಾವಿರದ ಐದು ಜೆ ಸಿ ಬಿಟ್ಟು ಹೋಗಿ ಕ್ರಷರ್ ಮಾಡಿದೆ.
ಓಕೆ
ಅದ ನಂತರ ನಂದಿ ಪ್ರಮೋಟರ್ಸ್ ಅಂಡ್ ಬಿಲ್ಡರ್ಸ್ ಅಂತ ನಾನೇ ಎರಡು ಸಾವಿರದ ಹನ್ನೊಂದರಲ್ಲಿ ಮಾಡಿದೆ.
ಓಕೆ
ಎರಡು ಸಾವಿರದ ಒಂಬತ್ತರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಮಾಡಿದೆ, C N C punching, bending, cutting, first elevator local manufacture ಮಾಡಿದೆ.
okay ಹ್ಞೂ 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 okay okay local.
ಅದ ನಂತರ I O T ಮತ್ತು ಎ ಒ ಐಲಿ ಎರಡು ಸಾವಿರದ ಹದಿನಾರರಲ್ಲಿ ಎಲಿವೇಟರ್ಗೆ ಮಾಡಿದೆ.
ಓಕೆ
ಮತ್ತು ಸಾಫ್ಟ್ವೇರಲ್ಲಿ ಜೆ ಸಿನಲ್ಲಿ ಒಂದೆರಡು ಹೋಗಿದಾಗ ಒಂದು ಡೆಲೈಟಲ್ಲಿ ಕೆಲಸ ಮಾಡ್ತಿದ್ದಾಗ ಸಾಫ್ಟ್ವೇರ್ ನಾಲೆಡ್ಜ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಸಾಫ್ಟ್ವೇರ್ ಕಂಪ್ನಿ ಇದೆ.
ಹ್ಞೂ
ನನ್ನ ಏನೇ ಕಂಪ್ನಿ ಮಾಡಿದ್ರು ನಮ್ಮ ಹುಡುಗರಲ್ಲಿ ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೆ ಅವ್ರಿಗೆ ನಾನು ಕಂಪ್ನಿನ ಡಿವೈಡ್ ಮಾಡಿ ಹಂಚ್ಕೊಡ್ತೀನಿ, ಅವ್ರು ರಾಯಲ್ಟಿ ಕೊಡ್ತಾ ಹೋಗ್ತಾರೆ. ನಾವು ಉದ್ಯಮಿಗಳನ್ನ ನಾವು ಯಾವಾಗಲೂ ಉದ್ಯಮ ಮಾಡ್ತಾ ಆಗ ಆಗಲ್ಲ.
ಓಕೆ ಓಕೆ ಆಗಲ್ಲ. ಹಾಂ, ಆಗಲ್ಲ.
ಈ ಥರ ಸೋಷಿಯಲ್ ವರ್ಕ್ ಮಾಡಕ್ಕೆ ಹೋದಾಗ ಏನಾಗುತ್ತೆ, ಹಂಚ್ಕೊಡ್ಬೇಕು.
ಹೌದು, ಹಂಚ್ಕೊಂಡು.
ಆ ರೀತಿ ನಾನೀಗ ಐದನೇ ಆರನ ಡಿಫ್ರೆಂಟ್ ಡಿಫ್ರೆಂಟ್ ಸಿವಿಲಲ್ಲಿ, ಮೆಕ್ಯಾನಿಕಲ್ಲಿ, ಎಲೆಕ್ಟ್ರಿಕಲಲ್ಲಿ, ಸಾಫ್ಟ್ವೇರಲ್ಲಿ ಎಲ್ಲದರಲ್ಲೂ ಇದೆ. ನಾವು ಭಾಳ ವಿಶೇಷವಾಗಿ ಮಾಡ್ತಾ ಇದ್ದೀವಿ ಇದನ್ನ. ನೀವು ಇನ್ನೊಂದು ಸ್ವಲ್ಪ ದಿನದಲ್ಲಿ ಎಫ್ ಸಿ ನೆಕ್ಸ್ಟ್ ಅಂತ ಮೈಸೂರಲ್ಲಿ ಒಂದು ಭಾಳ ಸಂಚಲನ ಮೂಡಿಸುತ್ತೆ.
ಓಕೆ
ನಮ್ಮೆಲ್ಲ ಒಕ್ಕಲಿಗರಿಗೂ ಒಂದೇ ಎಲ್ಲ ಫೇಸ್ಬುಕ್ಕಲ್ಲಿ ಇರ್ತಿರಲ್ಲ, ಅದೇ ರೀತಿಯಲ್ಲಿ ನಮ್ಮ ಎಫ್ ಸಿ ನೆಕ್ಸ್ಟ್ ಅಂತ ಒಂದು ಆ್ಯಪ್ ಬಿಟ್ಟಿದ್ದೀವಿ.
ಓಕೆ
ಅಲ್ಲಿ ನಿಮಗೆ ಜಾಬ್ಸು, ಉದ್ಯಮ, ಮಾರ್ಕೆಟ್ ಪ್ಲೇಸು, ಆಮೇಲೆ ಯಾರಿಗೇನೇ ಒಂದು ಸಣ್ಣ ಪುಟ್ಟ ಸೋಷಿಯಲ್ ಪ್ರಾಬ್ಲಮ್ ಇದ್ದರೆ, ಸೋಷಿಯಲ್ ಕಾಸ್ ಇದ್ದರೆ, ಮತ್ತು ಪ್ರತಿ ಮನೆಗೂ ದಿನಸಿಗಳು ಏನಿದೆ ಒಂದು ಸೇವಿಂಗ್ಸಲ್ಲಿ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಸೇವಿಂಗ್ಸಲ್ಲಿ ಸಪ್ಲೈ ಕೊಡೋದ್ರಿಂದ ಹಿಡಿದು ಇದು ಭಾಳ ದೊಡ್ಡ ಸಂಚಲನ ಸೃಷ್ಟಿ ಮಾಡುತ್ತೆ.
ಉದ್ಯಮ. ಹ್ಞೂ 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 ಹ್ಞೂ
ಆ ಇದನ್ನ ಏನು ಇನಿಷಿಯೇಟ್ನ ಫಸ್ಟ್ ಪ್ರೋಟೋಟೈಪ್ ಆಗಿ ನಾವು ಮೈಸೂರಲ್ಲೇ ಮಾಡ್ತಿದ್ವಿ.
ಹ್ಞೂ
ಯಂಗ್ಸ್ಟರ್ಸ್ಗೆ ಏನಿದೆ ಅದರಲ್ಲಿ ಭಾಳ ಕೆಲಸ ಇದೆ.
ಹ್ಞೂ
ಆದರೆ ಅನುಕೂಲ ಎಲ್ಲರಿಗೂ, ವಿನ್ ವಿನ್ ಸಿಚುವೇಶನ್. ಬರೀ
ಸರ್, ಇದು ಒಂದು ಒಕ್ಕಲಿಗ ಜನಾಂಗಕ್ಕೆ ಮಾತ್ರನೇ ಸೀಮಿತ ಇರ್ತದೆ ಅಥವಾ ಅದರ್ಸ್ ಜಾಯ್ನ್ ಆಗುತ್ತೆ?
ಸರ್, ನಾವು ನಾನು ಹೇಳೋದೇನೆಂದರೆ, ಒಂದು ಎಕ್ಸ್ಪೆರಿಮೆಂಟ್ ನಮ್ಮ ಒಕ್ಕಲಿಗ ಜನಾಂಗದಲ್ಲಿ.
ಹಾಂ, ಓಕೆ ಓಕೆ
ಈಗ ಏನಾಗುತ್ತೆ, ನಿಮ್ಮ ಮನೆಯಲ್ಲಿ ಫಸ್ಟ್ ನಿಮ್ಮ ಮನೆಯವ್ರಿಗೆ ಏನಾರು ಒಂದು ಮಾಡ್ತೀರಾ, ಆಮೇಲೆ ಅದ್ರ ಸಕ್ಸಸ್ ಆದರೆ ಬೇರೆ ಯಾರಿಗಾರ ಮಾಡ್ತೀರಾ.
ಹ್ಞೂ ಮಾಡ್ಕೊಳ್ಳಿ. ಹಾಂ, ಬೇರೆ ಮಾಡೋದು.
ಮತ್ತು ಇದೇನು ಕಮ್ಯುನಿಟಿ ಬಿಸ್ನೆಸ್ ಅನ್ನೋದು ಫ್ಯೂಚರ್.
ಓಕೆ.
ಈಗ ನಮ್ಮನ್ನು ನೋಡಿ I L F Lingayats ಮಾಡಿದ್ದಾರೆ, ಎಕ್ಸ್ಪೋ ಎಕ್ಸ್ಪೋ ಮಾಡಿರಲಿಲ್ಲ ಅವ್ರು ಹದಿಮೂರು ವರ್ಷದಿಂದ ಇತ್ತು.
ಹಾಂ ಹಾಂ ಓಕೆ.
ನಾವು ಮಾಡಿದ್ ನೋಡಿ ಎಕ್ಸ್ಪೋ ನೋಡಿ ಅವರು ಎಕ್ಸ್ಪೋ ಸ್ಟಾರ್ಟ್ ಮಾಡಿದ್ರು.
ಹ್ಞೂ ಹ್ಞೂ ಓಕೆ, ಸ್ಟಾರ್ಟ್ ಮಾಡಿ.
ಮುಸ್ಲಿಂ ಅವರು ಈಗ ಎಕ್ಸ್ಪೋ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು, ಕುರುಬರು ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಏನಾಗುತ್ತೆ, ಒಂದು ಯಾರೋ ಒಬ್ರು ಲೀಡ್ ತಗೋಬೇಕು.
ಓಕೆ.
ಮತ್ತೆ ಒಕ್ಕಲಿಗರೇ ಯಾವಾಗಲೂ ನಾಯಕತ್ವದಲ್ಲಿ ಅಥವಾ ಯಾವ್ದ್ರಲ್ಲಿ ಲೀಡ್ ತಗೊಳ್ಳೋದು ಯಾ ಅತಿ ಹೆಚ್ಚು. ನೀವು ಯಾವುದೇ ರಾಜಕೀಯ ಪಾರ್ಟಿ ಕಟ್ಟ ಕೆಪಾಸಿಟಿ ಇರೋದು ನಾವೇ, ಮುಂದೆ ಹೋಗೋ ಕೆಪಾಸಿಟಿ ಇರೋದು ನಾವೇ.
ಎಲ್ಲಾದ್ರೂ ಅತಿ ಹೆಚ್ಚು. ಹೌದು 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 ಹೌದು.
ಯಾಕಂದ್ರೆ ರಿಸ್ಕ್ ಟೇಕರ್ ನಾವು. ಏನು ರೈತ ಬಂಧುಗಳಿದ್ದೀವಿ, ಭಾಳ ರಿಸ್ಕ್ ತಗೊಂಡು ಕೆಲಸಗಳನ್ನ ಮಾಡ್ತೀವಿ.
ಹ್ಞೂ
ನಾವು ಮುಂಚೆ ಹೇಳ್ತಾ ಇದ್ದೀವಿ ಬರೋಕ್ಕಿಂತ ಮುಂಚೆ, ಒಬ್ಬ ರೈತಂಗೆ ಸೀಡ್ಸ್ ಬೆಲೆ ಗೊತ್ತಿರಲ್ಲ, ಸೀಡ್ಸ್ ಕ್ವಾಲಿಟಿ ಗೊತ್ತಿರಲ್ಲ, ಮಳೆ ಬರುತ್ತೋ ಗೊತ್ತಿರಲ್ಲ, ಬೆಳೆ ಬಿತ್ತೀವಿ ಬೆಳೆ ಸಿಗುತ್ತೋ ಗೊತ್ತಿಲ್ಲ, ಬೆಲೆ ಸಿಗುತ್ತೋ ಗೊತ್ತಿಲ್ಲ, ಕೊನೆಗೆ ಮಳೆ ಬರುತ್ತೋ ಗೊತ್ತಿಲ್ಲ, ಕೊನೆಗೆ ಅವನು ಸಕ್ಸಸ್ ಆಗ್ತಾನೋ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಎಷ್ಟೊಂದ್ಸಲಿ ನೂರು ರೂಪಾಯಿ ಹಾಕ್ಬಿಟ್ಟು ಸೊನ್ನೆ ರೂಪಾಯಿನೂ ಸಿಗುತ್ತೆ. ಅಂತ ರಿಸ್ಕ್ ತಗೊಳ್ಳೋಂಥ ಯಾವ್ದಾರು ಕಮ್ಯುನಿಟಿ ಇದ್ರೆ ನಮ್ಮ ಒಕ್ಕಲಿಗ ಕಮ್ಯುನಿಟಿ. ರಿಸ್ಕ್ ಅಂದರೆ ಬಿಸ್ನೆಸ್, ಬಿಸ್ನೆಸ್ ಅಂದರೆ ರಿಸ್ಕ್. ಯಾರು ರಿಸ್ಕ್ ಎಷ್ಟು ತಗೊಂತಾರೆ ಅವ್ರಿಗೆ ಆದಾಯ ಜಾಸ್ತಿ ಇರುತ್ತೆ. ಸೊ ಅದನ್ನು ನಾವೀಗ ಹೇಳ್ತಾ ಹೋಗ್ತಾ ಇದ್ದೀವಿ, ಪ್ರೋತ್ಸಾಹಿಸ್ತಾ ಹೋಗ್ತಾ ಇದ್ದೀವಿ. ಏನೇನು ಥರದ ಉದ್ಯಮ ಇದೆ, ಯಾವ ಥರದ ಉದ್ಯಮ ಇದೆ, ಎಲ್ಲ ಉದ್ಯಮ ಮಾಡಿ.
ಬರೀ ಪ್ರೈಮರಿ ಅಗ್ರಿಕಲ್ಚರ್ ಬೇಡ, ಸೆಕೆಂಡರಿ ಅಗ್ರಿಕಲ್ಚರ್ ಮಾಡೋಣ, ವ್ಯಾಲ್ಯೂ ಅಡಿಷನ್ ಮಾಡೋಣ, ಅದಕ್ಕೆ ಪ್ಯಾಕಿಂಗ್ ಮಾಡೋಣ, ಎಕ್ಸ್ಪೋರ್ಟ್ ಮಾಡೋಣ, ಈ ರೀತಿ ಬಹಳಷ್ಟು ಕೆಲಸ ನಡೀತದೆ.
ಆಮೇಲೆ ಬರುವಂಥವ್ರಿಗೆ ತುಂಬ ಸಪೋರ್ಟ್ ಮಾಡ್ತಾರೆ ನೀವು ಉದ್ಯಮಿಗಳಿಗೆ.
ಇದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಅವ್ರ ಹಿಂದೆ ನಿಲ್ತೀವಿ.
ಹಾಂ,
ಯಾವುದೇ ಥರದ ಅಧಿಕಾರದ ಮಟ್ಟದಲ್ಲಿ ತೊಂದರೆ ಆಗಲಿ, ಯಾವುದೇ ರೀತಿಲಿ ಬಿಸ್ನೆಸ್ ಮನ್ಗೆ ನಾವು ಜೊತೆಗೆ, ಏನೇ Policy, licence, anything ನಾವು ಜೊತೆಗಿದ್ದು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
thank you so much. ಹ್ಞೂ, thank you so much.
Thank you.
ನೀವಿನ್ನೂ ನಿಮ್ಮ DIAMOND Kannada ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.